ಹಾಯ್, ಹಲೋ, ನಮಸ್ಕಾರ. Welcome to Anchor Vanita YouTube channel. Yes ವೀಕ್ಷಕರೇ, ಸಲ್ಮಾನ್ ಖಾನ್ ಮತ್ತು ಐಶ್ವರ್ಯ ರೈ ಅವರ ಸಂಬಂಧ ಸಾಕಷ್ಟು ಸುದ್ದಿ ಮಾಡಿದ್ದ ಸಮಯವಿತ್ತು. ಅವರ ಪ್ರೇಮ ಕಥೆಯು 1999ರಲ್ಲಿ ಹಮ್ ದಿಲ್ they Chuke Sanam ಚಿತ್ರದ ಸೆಟ್ನಲ್ಲಿ ಪ್ರಾರಂಭವಾಯಿತು ಮತ್ತು ಅವರು 2001ರಲ್ಲಿ ಬೇರ್ಪಟ್ಟರು. ಆದರೆ ಇವರಿಬ್ಬರ ಸಂಬಂಧದ ಸಂದರ್ಭದಲ್ಲಿ ಮಾಧ್ಯಮಗಳಲ್ಲಿ ಹಲವು ಸುದ್ದಿಗಳು ಪ್ರಕಟವಾಗಿದ್ದು, ಅವರಲ್ಲಿ ಸಲ್ಮಾನ್ ಮತ್ತು ಐಶ್ವರ್ಯ ರಹಸ್ಯ ವಿವಾಹವೂ ಒಂದು ಆಗಿತ್ತು. ಮದುವೆಯ ನಂತರ ಸಲ್ಮಾನ್ ಮತ್ತು ಐಶ್ವರ್ಯ ಹನಿಮೂನ್ಗಾಗಿ ನ್ಯೂಯಾರ್ಕ್ಗೆ ಹೋಗಿದ್ರು ಎಂದು ಹೇಳಲಾಗಿತ್ತು. ಈ ಸುದ್ದಿಯ ಹಿಂದಿನ ಸತ್ಯವನ್ನ ಸ್ವತಃ ಈಗ ಐಶ್ವರ್ಯ ರೈ ಹೇಳಿದ್ದಾರೆ. ಸಲ್ಮಾನ್ ಖಾನ್ ಮತ್ತು ಐಶ್ವರ್ಯ ರೈ ರಹಸ್ಯವಾಗಿ ಮದುವೆಯಾಗಿದ್ದಾರೆ ಎಂಬ ವದಂತಿ ಚಿತ್ರರಂಗದಲ್ಲಿ ಹರಡಿತ್ತು. ಇದನ್ನ ಇಬ್ಬರು ಖಚಿತಪಡಿಸಿಲ್ಲ. ಆದರೆ ಇಬ್ಬರು ಮದುವೆ ಆಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಈ ನಿಖಾ ಸಮಾರಂಭವು ಲೋನಾವಾಲದ ಬಂಗಲೆಯಲ್ಲಿ ನಡೆಯಿತು ಮತ್ತು ಇದಕ್ಕಾಗಿ ಮುಂಬೈನಿಂದ ಕಾಜಿಯನ್ನ ಕರೆಸಲಾಯಿತು. ಐಶ್ವರ್ಯ ಸಲ್ಮಾನ್ ಅವರನ್ನ ಮದುವೆಯಾಗಲು ಧರ್ಮವನ್ನ ಬದಲಾಯಿಸಿದ್ದಾರೆ ಎಂಬ ಹೇಳಿಕೆಯೂ ಇತ್ತು. ಸಲ್ಮಾನ್ ಮತ್ತು ಐಶ್ ಅವರ ಪೋಷಕರು ನಿಕಾಹ ಸಮಾರಂಭದಲ್ಲಿ ಭಾಗವಹಿಸಲಿಲ್ಲ. ಇಬ್ಬರು ಮದುವೆಯಾಗಿ ನಂತರ ತಮ್ಮ ಹನಿಮೂನ್ಗಾಗಿ ನ್ಯೂಯಾರ್ಕ್ಗೆ ತೆರಳಿದ್ರು ಎಂದು ವರದಿ ಕೂಡ ಆಗಿದೆ. ಎಲ್ಲಾ ವದಂತಿಗಳ ನಡುವೆ ಸಲ್ಮಾನ್ ಮೌನವಾಗಿದ್ರು. ಆದ್ರೆ ಐಶ್ವರ್ಯ ಪ್ರತಿಕ್ರಿಯಿಸಿ ಸುದ್ದಿಯನ್ನ ಸಂಪೂರ್ಣವಾಗಿ ನಿರಾಕರಿಸಿದ್ರು. ಸಂಭಾಷಣೆಯ ವೇಳೆ ಐಶ್ವರ್ಯ ರೈ ಸಲ್ಮಾನ್ ಜೊತೆಗಿನ ಮದುವೆಯ ಸುದ್ದಿಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಸತ್ಯವನ್ನ ಮರೆಮಾಚುವ ಅವಶ್ಯಕತೆ ನನಗಿಲ್ಲ ಎಂದು ಹೇಳಿದ್ರು. ಈ ರೀತಿ ಆಗಿದ್ರೆ ಇಡೀ ಇಂಡಸ್ಟ್ರಿಗೆ ಗೊತ್ತಾಗ್ತಿರ್ಲಿಲ್ವೇನೋ? ಇಂಡಸ್ಟ್ರಿ ತುಂಬಾ ಚಿಕ್ಕದು. ಅಮ್ಮನ ಆಕ್ಸಿಡೆಂಟ್ ಆದ ಮೇಲೆ ನನ್ನ ಫ್ಯಾಮಿಲಿಗೆ ನೀಡೋಕೆ ಸಮಯ ಇರಲಿಲ್ಲ. ಆಗುವುದಾದ್ರೆ ಹೆಮ್ಮೆಯಿಂದ ಘೋಷಿಸುತ್ತೇನೆ. ಇದೆಲ್ಲವೂ ಅಸಂಬದ್ಧವಾಗಿದೆ ಎಂದು ಹೇಳಿದ್ರು. ಸಂದರ್ಶನವೊಂದರಲ್ಲಿ ಐಶ್ವರ್ಯ ರೈ ಸಲ್ಮಾನ್ ಖಾನ್ ಜೊತೆಗಿನ ಬ್ರೇಕಪ್ ಬಗ್ಗೆ ಹೇಳಿದ್ರು. ಅವನೊಂದಿಗೆ ಸಂಬಂಧದಲ್ಲಿದ್ದಾಗ ಸಾಕಷ್ಟು ತೊಂದರೆಗಳನ್ನು ಎದುರಿಸಬೇಕಾಯಿತು. ಮದ್ಯ ಸೇವಿಸಿದ ನಂತರ ಸಲ್ಮಾನ್ ಅವರ ಅನುಚಿತ ವರ್ತನೆಯಿಂದ ನನಗೆ ನೋವಾಗಿದೆ. ಇದು ತನ್ನ ಜೀವನದಲ್ಲಿ ಅತ್ಯಂತ ಕೆಟ್ಟಂತಹ ಎಂದು ಬಣ್ಣಿಸಿರುವ ಆಕೆ, ಮೌಖಿಕ, ದೈಹಿಕ ಮತ್ತು ಭಾವನಾತ್ಮಕ ಹಿಂಸೆ, ದ್ರೋಹ ಮತ್ತು ಕೋಪವನ್ನು ಎದುರಿಸಬೇಕಾಯಿತು ಮತ್ತು ಈ ಎಲ್ಲ ವಿಷಯಗಳಿಂದ ಸಲ್ಮಾನ್ ಜೊತೆಗಿನ ಸಂಬಂಧವನ್ನ ಕೊನೆಗೊಳಿಸಲು ನಿರ್ಧರಿಸಿದೆ ಎಂದು ಹೇಳಿದ್ದಾರೆ. ನಂತರ ಐಶ್ವರ್ಯ ಅವರ ಹೆಸರು ವಿವೇಕ್ ಒಬೆರಾಯ್ ಜೊತೆಗೆ ಸೇರಿಕೊಂಡಿತು ಮತ್ತು ನಂತರ ಅವರು ಅಭಿಷೇಕ್ ಬಚ್ಚನ್ ಅವರನ್ನ ವಿವಾಹವಾದರು. ಈ ರೀತಿಯ ಹತ್ತು ಹಲವು ಸುದ್ದಿಗಳಿಗಾಗಿ ಆಂಕರ್ ವನಿತಾ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
Has had a lot of fun with this.
Salman Khan.
In my life.